ನನ್ನ ಹೆಸರು ಶರಣಮ್ಮ. ನಾನು ಕೆ ಎಲ್ ಇ ಶಿಕ್ಷಣ ಸಂಸ್ಥೆಯ ಮಹಾವಿದ್ಯಾಲಯ ಅಂಕೋಲದ ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ನಾನು ತೆಗೆದುಕೊಂಡು ಬಂದಿರುವ ಟಾಪಿಕ್ ಕೊಪ್ಪಳದ ಕೇದಾರನಾಥ ಬಗ್ಗೆ ವಿವರಣೆ.
ಕೊಪ್ಪಳದ ಕೇದಾರನಾಥ ದೇವಾಲಯ. ಜೀವನದಲ್ಲಿ ಒಂದು ಸಲ ಆದರೂ ಕೇದಾರನಾಥ ದೇವಾಲಯ ಯಾತ್ರೆ ಮಾಡಬೇಕೆಂಬ ಆಸೆ ಎಲ್ಲರಿಗೂ ಇದ್ದೇ ಇರುತ್ತದೆ. ಆದರೆ ಅಲ್ಲಿಗೆ ಹೋಗುವುದು ಆಗುವುದಿಲ್ಲ. ಅದಕ್ಕೆ ನಮ್ಮ ಕೊಪ್ಪಳಕ್ಕೆ ಬನ್ನಿ. ಕೇದಾರನಾಥ ದೇವಾಲಯ ಹೋಲಿಕೆಯಲ್ಲಿರುವ ಶಿವರಾತ್ರೇಶ್ವರ ದೇವಾಲಯವಿದೆ. ಕೇದಾರನಾಥ ದೇವಾಲಯಕ್ಕೆ ಹೋಗುವ ಮಾರ್ಗ ಕೊಪ್ಪಳ ನಗರದಿಂದ ಮೂರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇದೆ. ಇದಕ್ಕೆ ಹೋಗುವ ದಾರಿಯಲ್ಲಿಯೇ ದಕ್ಷಿಣ ಭಾರತದ ಕುಂಭಮೇಳ ಎಂಬ ಪ್ರಸಿದ್ಧ ಪಡೆದಿರುವ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಠ ಮತ್ತು ಗಡಿಯಾರ ಕಂಬವನ್ನು ದಾಟಿ ಹೋಗಬೇಕು. ಕೊಪ್ಪಳ ಜಿಲ್ಲೆಯ ಹೃದಯ ಭಾಗದಲ್ಲಿ ಇರುವ ಕೇದಾರನಾಥ ದೇವಾಲಯ ಮತ್ತು ಅದರ ಸಮೀಪದಲ್ಲಿರುವ ಪರ್ವತದ ಮೇಲ್ಭಾಗದಲ್ಲಿ ಇದೆ. ಇದನ್ನು ಸ್ಥಳೀಯವಾಗಿ ಮೇಲುಕೋಟೆ ಎಂದು ಕರೆಯಲಾಗುತ್ತದೆ ಮತ್ತು ಮಿನಿ ಕೇದಾರನಾಥ ಎಂದು ಗುರುತಿಸಿದ್ದಾರೆ. ಮಿನಿ ಕೇದಾರನಾಥ ಮಾರ್ಗವು ಬೆಟ್ಟದ ದಾರಿಯಲ್ಲಿ ಇರುವುದರಿಂದ ನಡಿಗೆಯ ಪ್ರಯಾಣ ಸೂಕ್ತವಾಗಿದ್ದು, ಹೆಜ್ಜೆ ಹೆಜ್ಜೆಗೂ ಜೊತೆ ದೃಶ್ಯ ವೈಭವ, ಹಸಿರು ನಿಸರ್ಗ, ನಿಸರ್ಗದ ಸೌಂದರ್ಯ ಭಕ್ತರ ಮನಸ್ಸನ್ನು ಹಬ್ಬಿಸುತ್ತದೆ. ಮಾರ್ಗದಲ್ಲಿ ಅಲ್ಪ ವಿಶ್ರಾಂತಿಗಾಗಿ ಕುಳಿತುಕೊಳ್ಳಲು ಸೀಟುಗಳು ಮತ್ತು ಪಕ್ಕದಲ್ಲಿ ಹುಲಿ ಕೆರೆ ಅಥವಾ ಹೂವಿನ ಕಲ್ಲು ಕೆರೆ ಇದೆ. ಇಲ್ಲಿ ಹುಲಿಗಳು ಓಡಾಡುತ್ತಿರುವುದಕ್ಕಾಗಿಯೇ ಇದನ್ನು ಹುಲಿ ಕೆರೆ ಎಂದು ಕರೆಯುತ್ತಾರೆ. ಇದರ ಸುತ್ತಲೂ ಇತಿಹಾಸ ಕೋಟೆ ಮತ್ತು ಗದ್ದೆಗಳು ಇದೆ. ಕೇದಾರನಾಥ ದೇವಾಲಯ ಪ್ರಾಚೀನ ಶೈವ ಪಂಥ ದೇವಾಲಯವಾಗಿದ್ದು, ಈ ದೇವಾಲಯ ಶಿವಭಕ್ತರ ಆಸ್ಥೆಯ ಪ್ರಮುಖ ಕೇಂದ್ರವಾಗಿದೆ. ಈ ದೇವಾಲಯ ಸ್ಥಾನ ಕೇದಾರನಾಥೇಶ್ವರನನ್ನು ಆಚರಿಸುತ್ತದೆ. ಇಲ್ಲಿಯ ಭಕ್ತರು ಕೇದಾರನಾಥ ಎಂಬ ಹೆಸರಿನಲ್ಲಿ ಶಿವನನ್ನು ಪೂಜಿಸುತ್ತಾರೆ. ಈ ದೇವಾಲಯವು ಪೌರಾಣಿಕ, ಐತಿಹಾಸಿಕ ಹಾಗೂ ಧಾರ್ಮಿಕ ಮಹತ್ವ ಹೊಂದಿದೆ. ಪ್ರತಿ ವರ್ಷ ಸಾವಿರಾರು ಭಕ್ತರು ಇಲ್ಲಿ ಭೇಟಿ ನೀಡುತ್ತಾರೆ. ಈ ದೇವಾಲಯ ದ್ರಾವಿಡ ಶೈಲಿಯ ಶಿಲ್ಪ ವಿಕಾಸವನ್ನು ತೋರಿಸುತ್ತದೆ. ಇದರ ಮುಂದೆ ನಂದಿ ಮೂರ್ತಿ ಇದೆ. ಇದು ಶಿವನ ವಾಹನದ ನಂದಿಯ ಮೂರ್ತಿ ಆಗಿದೆ. ಇದು ಭಕ್ತರ ಆಸ್ಥೆಯ ಸಂಕೇತ ಮತ್ತು ದೀಪಸ್ತಂಭವೂ ಇದೆ. ಪೌರಾಣಿಕ ದೇವಾಲಯ ಪುರಾತನ ಕಥೆ ಪ್ರಕಾರ ಕೇದಾರನಾಥ ಶಿವಲಿಂಗವನ್ನು ಪಾಂಡವರು ಸ್ವತಃ ಪ್ರತಿಷ್ಠಾಪಿಸಿದ್ದಾರೆ ಎಂಬ ನಂಬಿಕೆ ಇದೆ. ಮಹಾಭಾರತದ ಯುದ್ಧದ ನಂತರ ಪಾಂಡವರು ಪಾಪ ವಿಮೋಚನೆಗಾಗಿ ತಪಸ್ಸು ಮಾಡುತ್ತಿದ್ದ ವೇಳೆ ಶಿವನು ಈ ಸ್ಥಳದಲ್ಲಿ ದರ್ಶನ ನೀಡಿದನೆಂದು ಕಥೆ ಹೇಳುತ್ತವೆ. ಇದು ಕೇದಾರ ಕ್ಷೇತ್ರದ ಒಂದು ಅಂಗವಾಗಿ ಪರಿಗಣಿಸಲಾಗಿದೆ. ಪೌರಾಣಿಕ ಪುರಾಣಗಳ ಈ ಪ್ರದೇಶವು ತಪೋಭೂಮಿಯಾಗಿ ಉಲ್ಲೇಖವಾಗಿದೆ. ಕೊಪ್ಪಳದ ಕೇದಾರನಾಥ ದೇವಸ್ಥಾನವು ಹೂವಿನಕಲ್ ದೊರೆಗಳ ಕಾಲದಲ್ಲಿ ಅಥವಾ ಚಾಲುಕ್ಯರ ಅಧೀನದ ವೇಳೆ ನಿರ್ಮಿಸಲ್ಪಟ್ಟಿರಬಹುದು ಎಂಬ ಇತಿಹಾಸಕಾರರ ಅಭಿಪ್ರಾಯವಿದೆ. ದೇವಾಲಯದ ಶಿಲ್ಪಶೈಲಿ ಮತ್ತು ನಿರ್ಮಾಣ ತಂತ್ರ ಚಾಲುಕ್ಯರ ಶೈಲಿಗೆ ಹೊಂದಿಕೆಯಾಗಿದ್ದು ಈ ಪ್ರದೇಶವು ಶೈವ ಸಂಸ್ಕೃತಿಯ ಒಂದು ಪ್ರಮುಖ ಧಾರ್ಮಿಕ ಕೇಂದ್ರವಾಗುತ್ತದೆ. ಕೊಪ್ಪಳದ ಕೇದಾರನಾಥ ದೇವಾಲಯಕ್ಕೆ ಹಲವಾರು ಉಪನಾಮವಿದೆ. ದಕ್ಷಿಣ ಭಾರತದ ಕೇದಾರನಾಥ, ಕೊಪ್ಪಳದ ಆತ್ಮ ಸ್ನೇಹಿತ ಕಾಶಿ, ಕೊಪ್ಪಳದ ಪವಿತ್ರ ಶಿಖರ, ನಿಸರ್ಗದ ನಡಿಗೆಯ ದಾರಿ, ಕೊಪ್ಪಳದ ಕಿರು ಕೇದಾರನಾಥ, ಹೆಜ್ಜೆ ಹೆಜ್ಜೆಗೂ ಶಾಂತಿ ಹರಡುವ ದಾರಿ, ಶಿವಭಕ್ತರ ನಿಲ್ಲದ ಪಯಣ ಸ್ಥಳ ಹೀಗೆ ಹಲವಾರು ಹೆಸರಿನಿಂದ ಕೇದಾರನಾಥನನ್ನು ಕರೆಯುತ್ತಾರೆ. ಇಲ್ಲಿಗೆ ಮುಕ್ತಾಯವಾಗಲಿದೆ. ಧನ್ಯವಾದಗಳು.